ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಹದಿನೇಳನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನ್ ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ, ಸೋಮಶಂಕರನೇ ಭೈರವ ರುದ್ರನಂತೆ, ಹೈಮವತಿ ಶಿವೆ ತಾನೇ ಕಾಳಿ ಚಂಡಿಕೆಯಂತೆ, ಪ್ರೇಮ ಘೋರಗಳೊಂದೇ ಮಂಕುತಿಮ್ಮ. ಶ್ಯಾಮ ಸುಂದರನೂ ಅವನೇ ಚಕ್ರಿ ನರಹರಿಯಂತೆ, ಸೋಮಶಂಕರನೇ ಭೈರವ ರುದ್ರನಂತೆ, ಹೈಮವತಿ ಶಿವೆ ತಾನೇ ಕಾಳಿ ಚಂಡಿಕೆಯಂತೆ, ಪ್ರೇಮ ಘೋರಗಳು ಒಂದೇ ಮಂಕುತಿಮ್ಮ. ಮಂಕುತಿಮ್ಮ, ಪ್ರೇಮ ಘೋರಗಳು ಒಂದೇ. ಶ್ಯಾಮಸುಂದರ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ, ಚಕ್ರಿ ಅಂದ್ರೆ ವಿಷ್ಣು, ಸೋಮಶಂಕರ ಅಂದ್ರೆ ಶಿವ, ಶಿವೆ ಅಂದ್ರೆ ಹಿಮವಂತನ ಮಗಳು ಗೌರಿ. ಶ್ರೀಕೃಷ್ಣ ಪರಮಾತ್ಮನೂ ಅವನೇ, ಶಿಶುಪಾಲನನ ಕೊಂದ ವಿಷ್ಣುವೂ ಅವನೇ. ತನ್ನ ಕೈ ಉಗುರುಗಳಿಂದ ಹಿರಣ್ಯಕಶಿಪವನ್ನ ಕೊಂದ ನರಹರಿ ರೂಪದ ನರಸಿಂಹನೂ ಅವನೇ, ಸೌಮ್ಯ ರೂಪದ ಚಂದ್ರಮೌಳಿಯೂ ಅವನೇ. ಹಾಗೆ ಉಗ್ರ ರೂಪದ ಕಾಲಭೈರವನಾದ ರುದ್ರನೂ ಅವನೇ, ವೀರಭದ್ರನೂ ಅವನೇ, ಹಿಮವಂತನ ಮಗಳಾದ ಗೌರಿಯೂ ಅವಳೇ, ಭಯಂಕರವಾದ ಚಂಡಿ ಕಾಳಿಕಾದೇವಿಯೂ ಅವಳೇ. ಪರಮಾತ್ಮ, ಪುರುಷ, ನರ, ಸಿಂಹ, ಸೌಮ್ಯ ಶಾಮನ ರೂಪ, ಸ್ತ್ರೀ ರೂಪ. ಇದೇ ರೀತಿಯಾಗಿ ಪ್ರೇಮ ಮತ್ತು ಘೋರಗಳು ಒಂದೇ ಆಗಿವೆ ವಿನಃ ಅವು ಬೇರೆ ಬೇರೆ ಆಗೋದಕ್ಕೆ ಸಾಧ್ಯವಿಲ್ಲ. ಪ್ರೇಮ ಮತ್ತು ಘೋರಗಳೆಲ್ಲವೂ ಆ ಭಗವಂತನ ನಾನಾ ರೂಪಗಳು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ನೇಹಿತರೆ, ಯಾವುದೋ ಒಂದು ಪರಮಶಕ್ತಿ, ದಿವ್ಯಶಕ್ತಿ ಸಂದರ್ಭಕ್ಕನುಗುಣವಾಗಿ ವಿಧ ವಿಧವಾದ ರೂಪಗಳನ್ನು ಧರಿಸಿ ತನ್ನ ಲೀಲಾಲೋಕವನ್ನ ತೋರ್ಪಡಿಸ್ತದೆ.
ಇದಕ್ಕೆ ಪೂರಕವಾಗಿ ವೇದ ಉಪನಿಷತ್ತಿನಲ್ಲೂ ಉಲ್ಲೇಖಗಳು ನಮಗೆ ಕಂಡು ಬರ್ತವೆ. ನಾರಾಯಣ ಸೂಕ್ತದಲ್ಲಿ ಶಿವಶ್ಚ ನಾರಾಯಣ ಶಕ್ರಶ್ಚ ನಾರಾಯಣ ಎಂದು ಹೇಳಲ್ಪಟ್ಟಿದೆ. ಅಂದರೆ ಆ ಪರಮಶಕ್ತಿಯೇ ಎಲ್ಲ ರೂಪಗಳು ಅಂತ ಸಿದ್ಧವಾಗ್ತದೆ. ವೇದಗಳಲ್ಲಿ ಅತೀ ಪುರಾತನವಾದ ಋಗ್ವೇದದ ಪುರುಷ ಸೂಕ್ತದಲ್ಲಿ ಸ ಬ್ರಹ್ಮ ಸ ಶಿವ ಸ ಹರಿಹಿ ಸೇದ್ರಃ ಸೋಕ್ಷರಃ ಪರಮಸ್ವರಾಟ್ ಅಂತ ಹೇಳಲ್ಪಟ್ಟಿದೆ. ಆದರೆ ಎಲ್ಲ ರೂಪಗಳು ಆ ಪರಮಪುರುಷನೇ ಧರಿಸಿ ನಮ್ಗಳಿಗೆ ತನ್ನ ಭಿನ್ನತೆಯನ್ನು, ಸಾರ್ವಭೌಮತ್ವವನ್ನು, ಹಾಗೆಯೇ ಏಕತೆಯನ್ನೂ ತೋರಿದ್ದಾನೆ ಅನ್ನೋದಕ್ಕೆ ಈ ಪುರವೇ ಸಾಕ್ಷಿ ಅಲ್ವೇ ಸ್ನೇಹಿತರೆ? ಶ್ರೇಷ್ಠ ಭಗವದ್ಭಕ್ತರ ಲಕ್ಷಣವನ್ನ ಹೇಳುವಾಗ ಶಿವೇಚ ಪರಮೇಶೇಚ ವಿಷ್ಣೌ ಚ ಪರಮಾತ್ಮನಿ ಸಮಬುದ್ಧ್ಯ ಪ್ರವರ್ತಂತೆ ತೇ ವೈ ಭಾಗವತೋತ್ತಮಾಹ ಎಂದು ಹೇಳಲ್ಪಟ್ಟಿದೆ. ಅದರ ಅರ್ಥ, ಯಾರು ಶಿವ ಮತ್ತು ವಿಷ್ಣು ಎಂದು ಭೇದ ಮಾಡದೆ ಎರಡೂ ರೂಪದಲ್ಲೂ ಸಮಬುದ್ಧಿಯನ್ನ, ಸಮಭಾವವನ್ನ ಪ್ರದರ್ಶನ ಮಾಡ್ತಾರೋ ಅವರೇ ನಿಜವಾದ ಶ್ರೇಷ್ಠ ಭಾಗವತರು ಅಂತ. ಇನ್ನು ಮಿಕ್ಕಿದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದ ವಿಚಾರವೇ ಆಗಿರೋದ್ರಿಂದ ಅವುಗಳನ್ನು ನಾನು ಮತ್ತೆ ಪ್ರಸ್ತಾಪಿಸದೆ ಈಗ ನಾನು ನನ್ನ ರಾಗ ಸಂಯೋಜನೆಯ ಕಗ್ಗವನ್ನು ತಮಗೆ ಕೇಳಿಸುವ ಪ್ರಯತ್ನ ಮಾಡುವೆ ಸ್ನೇಹಿತರೆ.
ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ ಸೋಮಶಂಕರನೇ ಭೈರವ ರುದ್ರನಂತೆ. ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ ಸೋಮಶಂಕರನೇ ಭೈರವ ರುದ್ರನಂತೆ ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ. ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ ಪ್ರೇಮ ಘೋರಗಳಾದ ಮಂಕುತಿಮ್ಮ. ಪ್ರೇಮ ಘೋರಗಳು ಪ್ರೇಮ ಘೋರಗಳು ಒಂದೇ ಮಂಕುತಿಮ್ಮ. ಪ್ರೇಮ ಘೋರಗಳಾದ ಮಂಕುತಿಮ್ಮ. ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ ಸೋಮಶಂಕರನೇ ಭೈರವ ರುದ್ರನಂತೆ. ಶ್ಯಾಮ ಸುಂದರನವನೇ ಚಕ್ರಿ ನರಹರಿಯಂತೆ ಸೋಮಶಂಕರನೇ ಭೈರವ ರುದ್ರನಂತೆ ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ. ನಾ ಹೈಮವತಿ ಶಿವೆ ತಾನೆ ಕಾಳಿ ಚಂಡಿಕೆಯಂತೆ ಪ್ರೇಮ ಘೋರಗಳೋದೆ ಮಂಕುತಿಮ್ಮ. ಪ್ರೇಮ ಘೋರಗಳು ಘೋರಗಳು ಪ್ರೇಮ ಪ್ರೇಮ ಘೋರಗಳೋದೆ ಮಂಕುತಿಮ್ಮ. ಪ್ರೇಮ ಘೋರಗಳೋದೆ ಮಂಕುತಿಮ್ಮ. ಪ್ರೇಮ ಘೋರಗಳು ಒಂದೇ ಮಂಕುತಿಮ್ಮ. ಪ್ರೇಮ ಘೋರಗಳು ಒಂದೇ ಮಂಕುತಿಮ್ಮ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.